ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿ ತಾಲೂಕು ಘಟಕದ ವತಿಯಿಂದ ಸನ್ಮಾನ ಸಮಾರಂಭ ಅಫ್ಜಲ್ಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ತಾಲೂಕು ಕೊರಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನೂತನವಾಗಿ ಆಯ್ಕೆಯಾದ ಕೊರಮ ಸಮಾಜದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದ ಹನುಮಂತ ತುಕಾರಾಂ ಭಜಂತ್ರಿ ಅವರಿಗೆ ತಾಲೂಕು ಅಧ್ಯಕ್ಷರಾದ ಶಿವಣ್ಣ ಬಿ ಭಜಂತ್ರಿ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು ಕಲಬುರಗಿ ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಲ್ಲಿ ಸಮಾಜದ ಸಂಘಟನೆಯನ್ನು ಸುಭದ್ರವಾಗಿ ನಿರ್ಮಾಣ ಮಾಡುವಂತೆ ಸಮಾಜವನ್ನು ಜಿಲ್ಲಾ ಮಟ್ಟದಲ್ಲಿ ಕಟ್ಟಿ ಬೆಳೆಸುವಂತೆ ರಾಷ್ಟೀಯ ರಾಜೀವ್ ಗಾಂಧಿ ಬ್ರಿಗೇಡ್ ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ಹರೀಶ್ ಪಿ ಶಾಸ್ತ್ರಿ ಅವರು ಸಲಹೆಯನ್ನು ನೀಡಿದರು ಕೊರಮ ಸಮಾಜದ ಏಳಿಗೆಗಾಗಿ ನಾನು ಹಗಲಿರುಳು ದುಡಿದು ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ನೀಡಿ ನಮ್ಮ ಸಮಾಜದ ಜನರಲ್ಲಿ ಜಾಗೃತಿ ಮೂಡಿಸಿ ಸಂಘಟನೆಯನ್ನು ಮುಂದಿನ ದಿನಮಾನಗಳಲ್ಲಿ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುತ್ತೇನೆ ಆದ ಕಾರಣ ಸಮಾಜದ ಎಲ್ಲ ಮುಖಂಡರು ಯುವಕರು ಹಿರಿಯರು ಮತ್ತು ಮಹಿಳೆಯರು ಸಂಘಟನೆಯನ್ನ ಬಲಿಷ್ಠವಾಗಿಸಲು ಸಹಕರಿಸಬೇಕೆಂದು ಜಿಲ್ಲಾ ಅಧ್ಯಕ್ಷರಾದ ಹನುಮಂತ ತುಕಾರ ಭಜದ್ರಿ ಅವರು ತಿಳಿಸಿದರು ಈ ಸಂದರ್ಭದಲ್ಲಿ ನೂತನವಾದ ಚಿಣಮಗೇರ ಗ್ರಾಮದ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್ ಶಿವಶರಣಪ್ಪ ಗೌರವ ಅಧ್ಯಕ್ಷರಾದ ದೇವೇಂದ್ರಪ್ಪ ಹನುಮಂತ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಶ್ರೀಮಂತ ಮಣ್ಣೂರು ಗ್ರಾಮದ ಅಧ್ಯಕ್ಷರಾದ ಯಲ್ಲಾಲಿಂಗ ಭೀಮಣ್ಣ ಭಜಂತ್ರಿ ಅವರುಗಳಿಗೆ ತಾಲೂಕು ಘಟಕದ ವತಿಯಿಂದ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಬಸವರಾಜ್ ಎಚ್ ಭಜಂತ್ರಿ ಗಂಗಪ್ಪ ವಿಠಲ್ ಭಜಂತ್ರಿ ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ವಿ ಭಜಂತ್ರಿ ಮಾಧ್ಯಮ ಸಲಹೆಗಾರರಾದ ಲಕ್ಷ್ಮೀಕಾಂತ್ ಶಿವಶರಣಪ್ಪ ಭಜಂತ್ರಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು ವರದಿ ಶಂಕರಗೌಡ ಹಚ್ಚಳದ

ጮጡ ለገጊ‍ጃLee <laughs> <laughs> <Yes. clears throat> <laughs> ನಮ್ಮ ತಾಲೂಕಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮನ್ನು ಗೌರವಾಧ್ಯಕ್ಷರಾಗಿ ಮಾಡಿ ಆಮೇಲೆ ಮತ್ತು ಜಿಲ್ಲಾ ಅಧ್ಯಕ್ಷರನ್ನಾಗಿ ಜಿಲ್ಲಾದವರು ಕೂಡ ನನ್ನನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಜಿಲ್ಲಾ ಮಟ್ಟದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಮಾಡಿದ ಬಳಿಕ ನನ್ನಲ್ಲಿ ಜಿಲ್ಲೆಯಾದ್ಯಂತ ತಿರುಗಾಡಿ ಮಾಡಿ ಅದನ್ನೆಲ್ಲ ಒಂದು ಸಂಘಟನೆಯನ್ನು ಮುಂದೆಡೆಸುವಕ್ಕದ್ದು ಒಂದು ಅಪೇಕ್ಷೆ ಹೊಂದಿರುತ್ತೇವೆ ತಮ್ಮ ಸಮಾಜದ ಸಮಾಜದ ಸಂಘಟನೆಯನ್ನು ಸುಭದ್ರಗೊಳಿಸಿ ತಮ್ಮ ಸಮಾಜವನ್ನು ಇಳಿಯಾಗಿ ಸುಭದ್ರ ಗತಿಯಲ್ಲಿ ನಡೆಸುತ್ತಾ ಪ್ರತಿಯೊಂದು ಗ್ರಾಮಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ತಮ್ಮ ನೇಮಕಾತಿಗಳನ್ನು ಮಾಡುತ್ತಾ ತಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಸುಭದ್ರ ಸಂಘಟನೆಯನ್ನು ಕಟ್ಟುವಿರೆಂದು ಕಳಕಳಿಯಿಂದ ಆಶಿಸುತ್ತಾ ಹಾಗೂ ಶುಭ ಹಾರೈಸುತ್ತಿದ್ದೇನೆ ಮಾನ್ಯ ಬಂದಂತಹ ಹನ್ನೆ ಹಿಂದೆ ಇರತಕ್ಕಂಥ ಹನ್ನೆರಡನೇ ತಾರೀಕದ ಹನ್ನೆರಡನೇ ತಾರೀಕದಂದು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ಜಿಲ್ಲೆ ಕೋರ್ ಕಮಿಟಿ ಸಮಾಜದ ಕೋರ್ ಕಮಿಟಿ ವತಿಯಿಂದ ಆಯ್ಕೆಗೊಂಡಿ ಆಯ್ಕೆಗೊಂಡಿರುತ್ತಾರೆ ಅದೇ ದಿನದಂದು ಮಾನ್ಯ ಜಿಲ್ಲಾ ವತಿಯಿಂದ ಹನುಮಂತ ಅಣ್ಣ ಭಜಂತ್ರಿ ಅವರಿಗೆ ಆಗಿದೆ ಆ ಕಾರಣ ತಾಲೂಕಾ ಮಟ್ಟದಿಂದ ಇಂದು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಾ ಮಟ್ಟದಿಂದ ಹನುಮಂತಣ್ಣ ಭಜಂತ್ರಿ ಅವರಿಗೆ ಜಿಲ್ಲಾಧ್ಯಕ್ಷರ ಪದವಿಯನ್ನು ಸ್ವೀಕರಿಸಿ ಸ್ವೀಕಾರ ಮಾಡಿದ ಆದ ಮೇಲೆ ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿ ಇಟ್ಟುಕೊಂಡಿರುತ್ತಾರೆ ನಾನು ಸಹೀಶ್ ವಿಶಾಸ್ತ್ರಿ ಅಂತ ರಾಷ್ಟ್ರೀಯ ರಾಜೀವ್ ಗಾಂಧಿ ಬಿಗೇಡ್ ಕಾಂಗ್ರೆಸ್ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿದ್ದೇನೆ ಜಿಲ್ಲೆಯಲ್ಲಿ ಆಯ್ಕೆಯಾಗಿರತಕ್ಕಂಥ ನಮ್ಮ ಅಧ್ಯಕ್ಷರು ಹನುಮಂತಣ್ಣ ಭಜಂತ್ರಿ ಅವರು ಅವರು ಇವತ್ತು ನಾವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೆವು ಅವರು ಹನ್ನೆರಡನೇ ಆಯ್ಕೆ ಆಯ್ಕೆಯಾಗಿದ್ದಾರೆ ಅವರು ಗುಲ್ಬರ್ಗ ಜಿಲ್ಲಾ ಕೊರಮ ಸಮಾಜ ವತಿಯಿಂದ ಹೀಗಾಗಿ ನಾವು ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ಹೀಗಾಗಿ ನಾವು ಇನ್ನೊಂದು ಏನಪ್ಪ ಅಂತಂದ್ರೆ ಘೋಷಣೆ ಮಾಡೋದು ಏನಪ್ಪಾ ಅಂತಂದ್ರೆ ಅವ್ರಿಗೊಂದು ಶಾಲ ಸನ್ಮಾನ ಭೀ ಇತ್ತು ಮತ್ತು ನಮ್ಮ ಗ್ರಾಮದ ಒಂದು ಮೂರು ಗ್ರಾಮಗಳಿದ್ದಾವೆ ಆ ಗ್ರಾಮದ ಅಫ್ಜಲ್ಪುರ್ ತಾಲೂಕಿನಲ್ಲಿ ನಾವು ಸೇರ್ಪಡೆಯನ್ನು ಮಾಡ್ಕೋತಾ ಇದ್ದೇವೆ ಹೀಗಾಗಿ ಆ ಗ್ರಾಮದ ಹೆಸರು ಮೊದಲನೇದಾಗಿ ಮಣೂರ ಎರಡನೇದಾಗಿ ಗಣಗಾಪುರ ಮೂರನೇದಾಗಿ ಚುಳುಬುಗೆರೆ ಇವು ಗ್ರಾಮಗಳ ಇವು ಮೂರು ಘಟಕಗಳನ್ನು ನಮ್ಮ ತಾಲೂಕಿನಲ್ಲಿ ಸೇರ್ಪಡೆಯನ್ನು ಮಾಡ್ಕೊತಾ ಇದ್ದೇವೆ ನಮ್ಮ ಎಲ್ಲ ಗ್ರಾಮದವರು ಎಲ್ಲ ತಮ್ಮ ತಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಪದಾಧಿಕಾರಿಗಳನ್ನೆಲ್ಲ ಆಯ್ಕೆ ಮಾಡಿದ್ದಾರೆ ಹೀಗಾಗಿ ಅವರಿಗೆ ನಮ್ಮ ತಾಲೂಕದ ವತಿಯಿಂದ ಅವರಿಗೆ ಶುಭ ಹಾರೈಸು ಕೊಡುತ್ತೇವೆ ಅಂತ ಹೇಳ್ತಾ ನಮಸ್ಕಾರಗಳು